ಮಾಡೋ ಕೆಲಸನ ಬಿಟ್ಟು ಆಡೋ ದಾಸ ಏನೆಂದೇ ಅಂತ ಮಾಡಬೇಕಾಗಿರೋ ಎಷ್ಟೋ ಕೆಲಸಗಳಿದೆ ಆದರೆ ನಮ್ಮ ಮಾಧ್ಯಮದವರು ಇತ್ತೀಚಿನ ದಿನಗಳಲ್ಲಿ ಬರೀ ಸಿಡಿ ಸೀಡಿಯಿಂದನೇ ಬಿದ್ದಾರೆ ನನ್ನ ಹತ್ರನೂ ಕೆಲವು ಸಿಡಿ ಇದೆ ತಗೊಳ್ಳಿ ಪ್ರಸಾರ ಮಾಡಿ ಹಾಂ ಯಾವ ಸಿಡಿ ಅಂತ ಕೇಳ್ತಾರೆ ಸ್ವಾಮಿ ನೂರ ಹತ್ತು ವರ್ಷಗಳ ಕಾಲ ಭಿಕ್ಷೆ ಬೇಡಿ ಮಕ್ಕಳಿಗೆ ಅಕ್ಷರ ದಾಸಹ ಬಡವರಿಗೆ ಅನ್ನದಾಸಹ ನೀಡಿದಂಥ ಸ್ವಾಮಿ ಶಿವಕುಮಾರ್ ಸ್ವಾಮೀಜಿಯವರ ಸಿಡಿ ಇದೆ ತಗೊಳ್ಳಿ ಪ್ರಸಾರ ಮಾಡಿ ಜಾತಿ ಧರ್ಮ ಲಿಂಗ ದೇವರಿಗಿಂತ ಕಾಯಕನೇ ಮುಖ್ಯ ಅಂತ ಹೇಳಿದಂಥ ಕಾಯಕ ಯೋಗಿ ಬಸವಣ್ಣನವರ ಸಿಡಿ ಇದೆ ತಗೊಳ್ಳಿ ಪ್ರಸಾರ ಮಾಡಿ ಶತಶತಮಾನಗಳಿಂದಲೂ ಶೋಷಣೆಗೆ ಒಳಗಾದವರಿಗೆ ಸಮಾನತೆ ನೀಡಿ ಸಂವಿಧಾನವನ್ನು ಬರೆದುಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಿಡಿ ಇದೆ ತಗೊಳ್ಳಿ ಪ್ರಸಾರ ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಮಡಿದಂತಹ ಸಾವಿರಾರು ಲಕ್ಷಾಂತರ ಜನರ ಸೀಡೆ ಇದೆ ಪ್ರಸಾರ ಮಾಡಿ ಅಷ್ಟೇ ಏಕೆ ಸಾಹಿತ್ಯ ಅಂದ್ರೆ ಏನು ಅಂದವರಿಗೆ ಸಾಹಿತ್ಯ ಅಂದ್ರೆ ಇದು ಅಂತ ಮಾರ್ಗ ಹಾಕೊಟ್ಟಂತಹ ಕುವೆಂಪು ಬೇಂದ್ರೆ ಕಾರಂತ್ರು ಮಾಸ್ತ್ರಿ ಬಿಎಂ ಶ್ರೀ ತೀನಂ ಶ್ರೀ ಸಿದ್ಧಲಿಂಗಯ್ಯ ಪಿ ಲಂಕೇಶು ತೇಜಸ್ವಿ ಅಂತವರು ನೂರಾರು ಜನರ ಸೀಡಿ ಇದೆ ಪ್ರಸಾರ ಮಾಡಿ ಸ್ವಂತ ಮಕ್ಕಳ ತರ ಮರ ಗಿಡಗಳಿಗೆ ನೀರುಣಿಸಿ ಪೋಷಿಸಿ ಬೆಳೆಸಿದ ಸಾಲು ಮರದ ತಿಮ್ಮಕ್ಕನವರ ಸೀಡಿ ಇದೆ ಪ್ರಸಾರ ಮಾಡಿ ಆ ಕಾಲದಲ್ಲೇ ಹಳ್ಳಿ ಹಳ್ಳಿಗಳಿಗೆ ಬೋರ್ವೆಲ್ ತೋರಿಸಿ ಮನೆ ಮನೆಗಳಿಗೆ ನೀರು ಕೊಡಿಸಂತ ನೀರ್ ಸಾವಿ ಅಂತ ಹೆಸರಾದವರ ನಜೀರ್ ಸಾಬ್ ಅವರ ಸೀಡಿ ಇದೆ ಪ್ರಸಾರ ಮಾಡಿ ಸ್ವಾಮಿ ಕೊರೋನಾ ಕಾಲದಲ್ಲಿ ತಮ್ಮ ಜೀವನ ಶೈಲಿನೇ ಬದಲಾವಣೆ ಮಾಡಿಕೊಂಡು ಎರಡು ತೂಟಕ್ಕೋಸ್ಕರ ಅಲ್ದು ಅಲ್ದು ಬೇಸತ್ತಿರುವಂತಹ ವಿದ್ಯಾವಂತ ನಿರುದ್ಯೋಗಿಗಳ ಜೀವನದ ಭವನೆಗಳಿದೆ ಸ್ವಾಮಿ ಪ್ರಸಾರ ಮಾಡಿ ಈ ಸಮಾಜದ ಗುಣಲಕ್ಷಣಗಳನ್ನು ಮಾನವೀಯ ಮೌಲ್ಯಗಳನ್ನು ಈ ಕರ್ನಾಟಕದ ಅಸ್ಮಿತೆಯನ್ನು ಎತ್ತಿ ಹಿಡಿಯುವಂತ ಒಂದೇ ಒಂದು ಕಾರ್ಯಕ್ರಮ ಮಾಡದೆ ಡ್ರಗ್ಸು ರಾಜಕೀಯ ಅರಾಜಕತೆ ಕೊಲೆ ಸುಲಿಗೆ ಇದನ್ನ ಪ್ರಸಾರ ಮಾಡ್ತಾ ಇರ್ತೀರಲ್ಲ ಸ್ವಾಮಿ ಅಲ್ಲೋ ಇಲ್ಲೋ ಎಲ್ಲೋ ಒಂದು ಒಳ್ಳೆ ಕಾರ್ಯಕ್ರಮನ ಹಾಕಿದ್ರೆ ಯಾರ ಸ್ವಾಮಿ ನೋಡ್ತಾರೆ ದೃಶ್ಯ ಮಾಧ್ಯಮದ ಹಿಡಿತ ಹೊಂದಿರುವ ಬುದ್ಧಿವಂತ ಗೆಳೆಯರೇ ನೀವು ಪ್ರಸಾರ ಮಾಡುತ್ತಿರುವಂತಹ ವಿಡಿಯೋಗಳನ್ನೇ ನಿಮ್ಮ ಮನೆಯವರು ಕುತ್ಕೊಂಡು ನೋಡ್ತಾ ಇರ್ತಾರೆ ಅಂತ ಒಂದು ಸಣ್ಣ ಜಾಗರೂಕತೆ ಹಿಂದೆ ಹೋಯ್ತಲ್ಲ ಸ್ವಾಮಿ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ಒಂದು ಸಣ್ಣ ಜಾಗರಕತೆ ಇದ್ರೆ ಸಾಕು ಅದೇ ನಾಗರಿಕ ಪ್ರಜ್ಞೆ ಆಗುತ್ತೆ ಸಮಾಜನ ಸುಸ್ಥಿತಿಯಲ್ಲಿ ಹಿಡಿಯುತ್ತೆ ಈ ನೆಲದಲ್ಲಿ ಈ ಕ್ಷಣದಲ್ಲಿ ಈ ಸಂದರ್ಭದಲ್ಲಿ ಪ್ರತಿ ಕ್ಷಣದಲ್ಲೂ ನೂರಾರು ಸಮಸ್ಯೆಗಳು ಉಂಟಾಗ್ತಾ ಇದೆ ರೈತರ ಹೋರಾಟ ಕರೋನಾ ಆರ್ಭಟ ನಿರುದ್ಯೋಗ ಆಹಾರದಲ್ಲಿ ಕಲಬೇರಿಕೆ ಹೀಗೆ ಸುಮಾರು ಸಾವಿರಾರು ಸಮಸ್ಯೆಗಳಿರ್ಬೇಕಾದಾಗ ಯಾವುದು ಸೀಡಿ ಇಟ್ಕೊಂಡು ದಿನ ಎಲ್ಲ ಕಳೀತಾ ಇದರಲ್ಲ ಸ್ವಾಮಿ ಜನರಿಗೆ ವಾಸ್ತವನ ದರ್ಶನ ಮಾಡಿ ಜನರಿಗೆ ನೈಜತೆ ಬಗ್ಗೆ ಹೇಳ್ರಿ ಜನರಿಗೆ ಸಮಸ್ಯೆಗಳ ಬಗ್ಗೆ ಎತ್ತು ತೋರಿಸಿ ಜನರಿಗೆ ಸಮಸ್ಯೆಗಳ ಪರಿಹಾರದ ಬಗ್ಗೆ ತೋರಿಸ್ಕೊಡಿ ಸ್ವಾಮಿ ಆಗ ನಮ್ಮ ದೇಶನ ನಮ್ಮ ರಾಜ್ಯನ ಒಂದು ಸುಸ್ಥಿತಿಯಲ್ಲಿ ಇಡಬಹುದು ಅಂತ ಈ ಮೂಲಕ ನಿಮ್ಮನ್ನ ಕೇಳ್ಕೊತಾ ಇದ್ರು ಸಾಧ್ಯ ಆದ್ರೆ ಅರ್ಥ ಮಾಡ್ಕೊಳ್ಳಿ ಅದ್ರ ಮೂಲಕ ನಡ್ಕೊಳ್ಳಿ